ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Oneindia Kannada. ನಾನು ಗೌತಮ್ ಹೆಗ್ಡೆ. ಚಿನ್ನದ ಬೆಲೆ ಹೆಚ್ಚಾಗ್ತಿರೋದ್ರಿಂದ ಎಲ್ಲರೂ ಕೂಡ ಟೆನ್ಷನ್ ಆಗಿರೋದು ಸಹಜ. ಅದ್ರ ಜೊತೆಗೆ ಬೆಳ್ಳಿಯ ದರ ಕೂಡ ಹೆಚ್ಚಳವಾಗಿರೋದು ಡಬಲ್ ಟೆನ್ಷನ್ಗೆ ಕಾರಣವಾಗಿದೆ. ನೀವೇನಾದ್ರೂ ಚಿನ್ನ ಸಾಕಪ್ಪ, ಇವಾಗ ರೇಟ್ ಏನೋ ಜಾಸ್ತಿ ಇದೆ, ಬೆಳ್ಳಿ ಖರೀದಿ ಮಾಡಕ್ ಹೋಗೋಣ ಅಂತ ಹೇಳಿದ್ರೆ ಬೆಳ್ಳಿ ಅಂಗಡಿಲೂ ಕೂಡ ಶಾಕ್ ಕೊಡಕ್ ರೆಡಿಯಾಗಿದೆ. ಯಾಕಂತ ಹೇಳಿದ್ರೆ ಬೆಳ್ಳಿಯ ದರ ಕೂಡ ಗರಿಷ್ಠ ಮಟ್ಟವನ್ನ ಏರಿಕೆ ಆಗಿದ್ದು ಅದನ್ನ ಪರ್ಚೇಸ್ ಮಾಡೋಕ್ ಕೂಡ ಜನರು ಇವಾಗ ಯೋಚನೆ ಮಾಡಬೇಕಾದ ಸ್ಥಿತಿಗೆ ಬಂದಿದ್ದಾರೆ. ಮೊದಮೊದಲು ಚಿನ್ನದ ಬೆಲೆ ಏರಿಕೆ ಆದಾಗ ಬೆಳ್ಳಿಯ ಬೆಲೆ ಹಾಗೆ ಇರ್ತಿತ್ತು. ಆದ್ರೆ ಈಗ ಹಾಗಲ್ಲ. ಚಿನ್ನದ ಬೆಲೆ ಮುಟ್ಲಿಕ್ ಸಾಧ್ಯ ಇಲ್ದಿದ್ರೂ ಕೂಡ ಬೆಳ್ಳಿಯ ಬೆಲೆ ಹಾಗಿಲ್ಲ. ಬೆಳ್ಳಿಯ ಬೆಲೆ ಕೂಡ ಹೆಚ್ಚಳವಾಗಿದ್ದು ಇದೀಗ ಜನರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ಬಿಟ್ಟಿದೆ. ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಚಿನ್ನಕ್ಕೆ ಒಂದು ಮಹತ್ವವಾದ ಒಂದು ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ. ನಾವು ಯಾವುದೇ ರೀತಿಯ ಕಾರ್ಯಕ್ರಮವನ್ನ ಮಾಡಲಿ, ನಾವು ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ಶುಭ ಸಮಾರಂಭ ನಾವು ಮಾಡ್ತೀವಿ ಅಂತಾದ್ರೆ ನಮಗೆ ಚಿನ್ನ ಬೇಕು. ಭಾರತದ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಯಾವುದೇ ಧರ್ಮದವರಾಗ್ಲಿ, ಎಲ್ಲ ಧರ್ಮದವರಿಗೂ ಕೂಡ ಯಾವುದೇ ರೀತಿಯ ಫಂಕ್ಷನ್ ಅನ್ನ ನಾವು ಮಾಡಬೇಕು ಅಂತ ಆದ್ರೆ ಚಿನ್ನ ಅಗತ್ಯ ಬೀಳತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಅಂತ ಸಮಯದಲ್ಲಿ ಚಿನ್ನದತ್ತ ಮುಖ ಮಾಡ್ತೀವಿ, ಚಿನ್ನವನ್ನ ಖರೀದಿ ಮಾಡಬೇಕು ಅಂತ ಮನಸ್ಸು ಮಾಡ್ತೀವಿ. ಆದ್ರೆ ಈ ರೀತಿಯ ಬೆಲೆ ಏರಿಕೆ ಆಗಿರೋದ್ರಿಂದ ಚಿನ್ನವನ್ನ ಮುಟ್ಟೋಕೆ ಸಾಧ್ಯ ಆಗ್ತಿಲ್ಲ. ಹಾಗಾದ್ರೆ ಚಿನ್ನ ಇದಕ್ಕಿಂತ ಹಿಂದೆ ಯಾಕೆ ಬೆಲೆ ಏರಿಕೆ ಆಗಿರ್ಲಿಲ್ಲ? ಸಡನ್ ಆಗಿ ಚಿನ್ನದ ಬೆಲೆ ಏರಿಕೆ ಆಗಿದ್ಯಾಕೆ ಮತ್ತು ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ? ಅದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಚಿನ್ನದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ, ಡಾಲರ್ ಬಲ, ಜಾಗತಿಕ ರಾಜಕೀಯ ಅಶಾಂತಿ ಮತ್ತು ಆರ್ಥಿಕ ವರದಿಗಳ ಆಧಾರದ ಮೇಲೆ ಪ್ರತಿನಿತ್ಯ ಬದಲಾಗ್ತಿರುತ್ತದೆ. ಇವತ್ತಿರುವಂತ ಚಿನ್ನದ ಬೆಲೆ ನಾಳೆ ಇರುತ್ತಾ ಅಂತ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನಾನು ಇದಕ್ಕಿಂತ ಹಿಂದೆ ಹೇಳಿರುವಂತಹ ಕಾರಣಗಳಿಂದ ಚಿನ್ನದ ಬೆಲೆ ಯಾವಾಗ ಏರುತ್ತೆ, ಯಾವಾಗ ಇಳಿಕೆಯಾಗತ್ತೆ ಅಂತ ನಾವ್ ಯಾರು ಕೂಡ ಗೆಸ್ ಮಾಡೋಕ್ ಸಾಧ್ಯ ಇಲ್ಲ. ಹಾಗಾಗಿ ಯಾವಾಗ ಚಿನ್ನದ ಬೆಲೆ ಇಳಿಕೆಯಾಗುತ್ತೋ ಅವತ್ತು ಯಾರು ಚಿನ್ನವನ್ನ ಖರೀದಿ ಮಾಡ್ತಾರೋ, ಅವತ್ತು ಚಿನ್ನಕ್ಕೆ ಯಾರು ಹೂಡಿಕೆ ಮಾಡ್ತಾರೋ ಅವರೇ ಜಾಣರು. ಇನ್ನು ಇವತ್ತಿನ ಚಿನ್ನದ ಬೆಲೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಬೆಂಗಳೂರಿನಲ್ಲಿ 1 ಗ್ರಾಂ ಚಿನ್ನದ ಬೆಲೆ 12,160 ರೂಪಾಯಿ, ಚೆನ್ನೈನಲ್ಲಿ 12,250 ರೂಪಾಯಿ, ಇನ್ನು ಮುಂಬೈ ಮತ್ತು ಕೋಲ್ಕತ್ತಾದಲ್ಲಿ 12,160 ರೂಪಾಯಿ, ಬೆಂಗಳೂರಿನಲ್ಲಿ 12,160 ರೂಪಾಯಿ ಇದೆ. ಹಾಗೆ ಮುಂಬೈನಲ್ಲಿ ಮತ್ತೆ ಕೋಲ್ಕತ್ತಾದಲ್ಲೂ ಕೂಡ ಇಷ್ಟೇ ರೇಟ್ ಇದೆ. ಚೆನ್ನೈನಲ್ಲಿ 12,250 ರೂಪಾಯಿ, ದೆಹಲಿಯಲ್ಲಿ 12,175 ರೂಪಾಯಿ 1 ಗ್ರಾಂ ಚಿನ್ನಕ್ಕಿದೆ. ಹೀಗೆ ಚಿನ್ನದ ಬೆಲೆ ಇರುವಾಗ ಯಾರು ಚಿನ್ನಕ್ಕೆ ಖರೀದಿ ಮಾಡಬೇಕು ಅಂತ ಅಥವಾ ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು ಅಂತ ಆಲೋಚನೆಯನ್ನ ಮಾಡ್ತಿದ್ರೆ ದಯವಿಟ್ಟು ಇದು ಗುಡ್ ಟೈಮ್ ಅಲ್ಲ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ. ಯಾವಾಗ ಚಿನ್ನದ ಬೆಲೆ ಇಳಿಕೆ ಆಗುತ್ತೋ ಆವಾಗ ನಾವು ಹೂಡಿಕೆ ಮಾಡೋದು ಅಥವಾ ಚಿನ್ನವನ್ನ ಖರೀದಿ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ, ಅದರಿಂದ ನಮಗೆ ಲಾಭ ಇರುತ್ತೆ. ಚಿನ್ನದ ಬೆಲೆ ನಾವು ಕಡಿಮೆ ಇದ್ದಾಗ ತಗೊಂಡ್ರೆ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡಬಹುದು ಅಥವಾ ನಮ್ಮ ಇನ್ನಿತರ ಕೆಲಸ ಕಾರ್ಯಗಳಿಗೆ ಅದನ್ನ ಬಳಕೆ ಮಾಡ್ಕೊಳ್ಬಹುದು. ಅದೇ ರೀತಿ ಚಿನ್ನದ ಬೆಲೆ ಹೆಚ್ಚಿರುವಾಗ ನಾವು ಖರೀದಿ ಮಾಡಿದ್ರೆ ನಮಗೆ ಅದರಲ್ಲಿ ಲಾಭಾಂಶಗಳು ಕಡಿಮೆಯಾಗಿ ಸಿಗುತ್ತೆ. ಹಾಗಾಗಿ ಚಿನ್ನದ ಬೆಲೆ ಯಾವಾಗ ಕಡಿಮೆ ಇರುತ್ತೆ.